SSLC ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆ ಸುಮಾರು 10 ವರ್ಷಗಳಿಂದ ಸತತವಾಗಿ 100ಕ್ಕೆ 100 ಫಲಿತಾಂಶ ಪಡೆದಿದ್ದು, ಅತಿ ಹೆಚ್ಚು ಅಂಕಗಳು, 600ಕ್ಕಿಂತ ಹೆಚ್ಚು ಅಂಕಗಳು. ಈ ಬಾರಿ 617, 616, 613, 612, ಹೀಗೆ ಒಂದರಿಂದ ಒಂದು ಒಂದು ಸೀರಿಯಲ್ ಆಗಿ ಹೆಚ್ಚು ಹೆಚ್ಚು ಅಂಕಗಳನ್ನು ಪಡಿತಾ ಬಂದಿದ್ದಾರೆ. ಈಗ ಸಾಕಷ್ಟು ವಿದ್ಯಾರ್ಥಿಗಳು ಸಹ ನಮ್ಮಲ್ಲಿ ಪಿಯುಸಿನೂ ಸಹ, ದ್ವಿತೀಯ ಪಿಯುಸಿನೂ ಸಹ 2015ರಿಂದ ಶೇಕಡಕ್ಕೆ 100ಕ್ಕೆ 100 ಫಲಿತಾಂಶ ಪಡೆದಿದ್ದು, ಲಾಸ್ಟ್ ಇಯರು 590 ಅಂಕಗಳು, 600ಕ್ಕೆ 590 ಅಂಕಗಳು ಪಡೆದು ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಸಹ ಪಡೆದಿರುತ್ತದೆ. ನಮ್ಮಲ್ಲಿ ನಮ್ಮ ನ್ಯೂಟನ್ ಇಂಟಿಗ್ರೇಟೆಡ್ PU ಕಾಲೇಜಿನಲ್ಲಿ PCMB, PCMC plus JEE, NEET, CET training ಸಹ ನಡೀತಾ ಇರುತ್ತೆ. ಪ್ಲಸ್ EBSC commerce ಸ್ಟ್ರೀಮಲ್ಲಿ ಇದೆ. ಸೊ ಇದಕ್ಕೆ ಸಾಕಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಅಡ್ಮಿಷನ್ನು ಆಗಿದ್ದಾರೆ ಒಂದು ಸೆಕ್ಷನ್ನಷ್ಟು. ಸೊ ಈಗ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸಹ, ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳು ಸಹ ಇಲ್ಲಿ ಅಡ್ಮಿಷನ್ ಆಗೋದಕ್ಕೆ ಬಯಸ್ತಾ ಇದ್ದಾರೆ. ಅದಲ್ಲದೆ SSLC ಪರೀಕ್ಷೆಯಲ್ಲಿ 600ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಯಾವುದೇ ಶುಲ್ಕ ಇಲ್ಲದೆ ನಾವು ಫ್ರೀ ಅಡ್ಮಿಷನನ್ನು ಸಹ 20 ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಸೊ ಇದನ್ನು ಎಲ್ಲ SSLC ಎಲ್ಲ ವಿವಿಧ ಕಾಲೇಜು, ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಬಂದಂಥ ವಿದ್ಯಾರ್ಥಿಗಳು ಬಳಸ್ಕೋಬೇಕು ಅಂತ ನಮ್ಮಲ್ಲಿ ತಮ್ಮ ಎಲ್ಲರಿಗೂ.
ಸರ್, 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆ ಶೇ.100ರಷ್ಟು ಫಲಿತಾಂಶ ಪಡೆದಿದೆ ಸರ್. ಸತತ 10 ವರ್ಷಗಳಿಂದ ನಮ್ಮ ಶಾಲೆ 100ರಷ್ಟು ಫಲಿತಾಂಶ ಪಡ್ಕೊಂಡು ಬಂದಿದೆ. ಇದರ ಉದ್ದೇಶ ಏನು ಅಂದರೆ, ಶಾಲೆಯಲ್ಲಿ ಮಕ್ಕಳಿಗೆ ನಾವು ಉತ್ತಮವಾದ ರೀತಿಯಲ್ಲಿ ಟ್ರೈನಿಂಗನ್ನು ಕೊಡ್ತೀವಿ. ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಿ ಟೆಕ್ಸ್ಟ್ ಬುಕ್ ಎಂಟೈರನ್ನು ಓದಿಸ್ತೀವಿ. ಮತ್ತು ಸ್ಲೋ ಇರೋ ಮಕ್ಕಳಿಗೆ ಪ್ಯಾಕೇಜಸ್ ಅಂತ ಮಾಡಿ ಆ ಪ್ಯಾಕೇಜನ್ನು ಓದಕ್ಕೆ ಕೊಡ್ತೀವಿ. ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳು ರಾತ್ರಿ 8 ಗಂಟೆವರೆಗೂ ಕ್ಲಾಸಸನ್ನು ಮಾಡ್ತೀವಿ. ಮತ್ತು ಐದು ಪ್ರಿಪ್ರೇಟ್ರಿ ಎಕ್ಸಾಮ್ಸನ್ನು ನಾವು ಮಾಡ್ತೀವಿ. ಮತ್ತು ಅದರಲ್ಲಿ ಯಾವ ಸಬ್ಜೆಕ್ಟಲ್ಲಿ ಯಾವ ಮಗು ಎಲ್ಲಿ ವೀಕ್ ಇದ್ದಾರೆ ಅಂತಂದ್ಬಿಟ್ಟು ಚೇರ್ಮನ್ ಸರು ನಾವು ಖುದ್ದಾಗಿ ಅವರನ್ನು ಫಾಲೋ ಅಪ್ ಮಾಡಿ, ಮತ್ತು ಆ ಮಕ್ಕಳನ್ನ ಪೇರೆಂಟ್ಸ್ನ ಕರೆದು ಯಾವ ಲೆವೆಲಲ್ಲಿ ಯಾವ ಮಗು ಇದೆ ಅಂದ್ಬಿಟ್ಟು ಹಂತ ಹಂತವಾಗಿ ಪ್ರಾಕ್ಟೀಸ್ ಪೇಪರ್ ಅಂತ 40 ಮಾರ್ಕ್ಸಿಂದ ಮಾಡಿಕೊಂಡು ನಾವೆಲ್ಲ ಹೋಗ್ತಾ ಇರ್ತೀವಿ. ವಿಶೇಷ ತರಗತಿಗಳನ್ನೆಲ್ಲ ತೊಗೊತಾ ಇರ್ತೀವಿ, ಪೇರೆಂಟ್ಸ್ನು ಮಾತಾಡ್ತಾ ಇರ್ತೀವಿ. ಮತ್ತು ಮಗುಗೆ ಓದಿನ ಜೊತೆಗೆ ಆರೋಗ್ಯನೂ ತುಂಬ ಇಂಪಾರ್ಟೆಂಟ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅವ್ರು ಯಾವ ಥರ ಊಟ ತೊಗೋಬೇಕು, ಯಾವ ಥರ ತಿಂಡಿ ತೊಗೋಬೇಕು ಮತ್ತು ಎಷ್ಟು ಅವರ್ಸ್ ನಿದ್ದೆ ಮಾಡಬೇಕು ಅಂತ ಪ್ರತಿಯೊಂದನ್ನು ಪೇರೆಂಟ್ಸ್ ಸಂಪರ್ಕದಲ್ಲಿ ಇರ್ತೀವಿ. ಮತ್ತು ನಾವು ಡಿಸೆಂಬರ್ ಮಂತಿಂದ ಒಂದು ಟೀಮ್ ಅಂತ ಮಾಡಿಕೊಂಡು ಮಕ್ಕಳನ್ನ ದತ್ತು ಕೊಟ್ಟು ಬೆಳಗ್ಗೆ 4 ಗಂಟೆಗೆ ನಮ್ಮ ಟೀಚರ್ಸು ನಾವೆಲ್ಲ ಫೋನ್ ಮಾಡ್ತಾ ಇದ್ವಿ. ಸ್ಪೆಷಲಿ ಯಾರು ನನಗೆ ಕಾಲ್ ಮಾಡಿದಾರೋ ಆ ಟೀಚರ್ಸ್ಗೆಲ್ಲ ನಾನು ತುಂಬ ಥ್ಯಾಂಕ್ಸ್ಫುಲ್ ಆಗಿ ಹೇಳ್ತಾ ಇದ್ದೀನಿ, ಸಂಸ್ಥೆ ಪರವಾಗಿ ಮತ್ತು HM ಪರವಾಗಿ ಎರಡೂ. ನಮ್ಮದೊಂದು ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಮಂತಲ್ಲಿ ಇದು. ಮತ್ತು ಮಕ್ಕಳಿಗೆ ಭಯ, ಪರೀಕ್ಷೆ ಅಂದರೆ ಯಾವುದೇ ಥರ ಭಯ ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ನಾವು ತುಂಬಿದ್ವಿ. ಮತ್ತು ಎಕ್ಸಾಮ್ ಲಾಸ್ಟ್ ಡೇವರೆಗೂ ಈಗೇನು ಮಕ್ಕಳು ಹೈಯೆಸ್ಟ್ ಬಂದಿದ್ದಾರೆ, ಅವರು ಶಾಲೆಗೆ ಬಂದು ಓದಿದ್ದಾರೆ. ಎಕ್ಸಾಮ್ ಲಾಸ್ಟ್ ಡೇ ಸಹ ಆಫ್ಟರ್ನೂನ್ ಬಂದು ನಮ್ಮನ್ನು ಮಾತಾಡ್ಸ್ಕೊಂಡು
ಸ್ಟಾರ್ಟಿಂಗಿಂದ 10th start ಆದಾಗಿಂದ ಟ್ಯೂಷನ್ ಯಾವುದು ಅಟೆಂಡ್ ಮಾಡಿರಲಿಲ್ಲ. ಜಸ್ಟ್ ನಾವು ಸ್ಕೂಲಲ್ಲಿ ಕೊಟ್ಟಿದ್ದ ಗೈಡೆನ್ಸಿಂದ ಮತ್ತು ಮನೇಲಿ ಪ್ರಿಪೇರ್ ಆಗಿಬಿಟ್ಟು ನಾನು 10ತನ್ನು ಅಪ್ಗ್ರೇಡ್ ಮಾಡ್ಕೊಂಡೆ.